ಬೀದರ್ನ ಗುಂಪಾ ರಸ್ತೆ ಮಾರ್ಗದಲ್ಲಿರುವ ಟೀಚರ್ ಕಾಲೋನಿಯ ಡಾಕ್ಟರ್ ದೀಪಾ ವಾಲಿ ಬಾಲುಡೆ ನೇತೃತ್ವದ ಲಿಟಲ್ ಬಡಿ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ ಪ್ರಾರಂಭೋತ್ಸವ ನಿಮಿತ್ತವಾಗಿ ಡಾಕ್ಟರ್ ದೀಪಾ ವಾಲಿ ಬಾಲೋಡೆ ಅವರ ನೇತೃತ್ವದಲ್ಲಿ ಸಂಪ್ರದಾಯದಂತೆ ಸರಸ್ವತಿ ಪೂಜೆ ಹಾಗೂ ಮಕ್ಕಳಿಂದ ಅಕ್ಷರಾಭ್ಯಾಸ ಕಾರ್ಯಕ್ರಮ ಜೊತೆಗೆ ಸಸಿ ನೆಡುವ ಕಾರ್ಯಕ್ರಮ ಬಹಳ ಶ್ರದ್ಧೆ ಭಕ್ತಿಯಿಂದ ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಡಾಕ್ಟರ್ ದೀಪಾ ವಾಲಿ ಬಾಲೋಡೆ ಅವರು ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ, ಮಕ್ಕಳ ಹಿತಕ್ಕಾಗಿ ಸರಸ್ವತಿ ಪೂಜೆ ಮಾಡಿದರು. ಬಳಿಕ ಎಲ್ಲಾ ಮಕ್ಕಳಿಗೆ ಸರಸ್ವತಿ ಮಾತೆಯ ದರ್ಶನ ಮಾಡಿಸಿ ಅಕ್ಷರಾಭ್ಯಾಸ ಮಾಡಿಸಿದರು. ಪಾಲಕರಾದಿಯಾಗಿ ಮಕ್ಕಳು ಸರಸ್ವತಿ ಪೂಜೆ, ಅಕ್ಷರಾಭ್ಯಾಸ ಹಾಗೂ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಹಬ್ಬದ ವಾತಾವರಣ ಲಿಟಲ್ ಬಡಿ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ನಲ್ಲಿ ನಿರ್ಮಾಣವಾಗಿತ್ತು. ಕಾರ್ಯಕ್ರಮ ಉದ್ದೇಶಿಸಿ ಡಾಕ್ಟರ್ ದೀಪಾ ವಾಲಿ ಬಾಲೋಡಿ ಅವರು ಮಾತನಾಡಿ, ಇವತ್ತು ಶಾಲೆಯ ಮೊದಲನೇ ದಿವಸ, ಅದಕ್ಕಾಗಿ ಸರಸ್ವತಿ ಪೂಜೆ ಹಾಗೂ ಅಕ್ಷರ ಅಭ್ಯಾಸ ಮಾಡಿಸಲಾಗಿದೆ. ಸಂಪ್ರದಾಯದಂತೆ ಸಂಸ್ಕೃತಿಯಂತೆ ವಿದ್ಯೆ ಕಲಿಯುವ ಮಕ್ಕಳಿಗೆ ಒಳ್ಳೆಯದಾಗಲಿ ಎಂದು, ಅಕ್ಷರ ಜ್ಞಾನಾರ್ಜನೆ ಒಳ್ಳೆಯ ರೀತಿಯಿಂದಾಗಲಿ ಎಂದು ಸರಸ್ವತಿ ಪೂಜೆ ಹಾಗೂ ಅಕ್ಷರ ಅಭ್ಯಾಸ ಮಾಡಿಸಿದ್ದೇವೆ. ಜೊತೆಗೆ ಸಸಿ ನೆಡುವ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಸರಸ್ವತಿ ಆಶೀರ್ವಾದ ಪಡೆಯುವುದು, ಗುರು ವಂದನೆ, ನಮ್ಮ ಪೂರ್ವಜರು ನಮಗೆ ಹೇಳಿಕೊಟ್ಟ ಸಂಸ್ಕೃತಿಯನ್ನ ಸಾರಲು ಹಾಗೂ ಪ್ರಕೃತಿ ಪ್ರತಿ ಕಾಳಜಿ ತೋರಿಸುವ ಹಸಿರೀಕರಣ ಮಹತ್ವದ ಬಗ್ಗೆ ಪ್ರಾಥಮಿಕ ಹಂತದಲ್ಲಿಯೇ ಮಕ್ಕಳಿಗೆ ಈ ಮೂಲಕ ತಿಳಿ ಹೇಳಲಾಗ್ತಾ ಇದೆ. ಪಾಲಕರು ತಮ್ಮ ತಮ್ಮ ಮಕ್ಕಳೊಂದಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಖುಷಿ ಖುಷಿಯಿಂದ ಭಾಗವಹಿಸಿದ್ರು. ನಮ್ಮಲ್ಲಿ ಎರಡೂವರೆ ವರ್ಷದಿಂದ ಆರು ವರ್ಷದವರೆಗಿನ ಮಕ್ಕಳ ಪ್ರವೇಶವಿದ್ದು, play group, nursery, L K G, U K G ಮಕ್ಕಳಿಗೆ ಇಂಟರ್ ನ್ಯಾಷನಲ್ ಲೆವೆಲ್ ಪಠ್ಯೇತರ ಚಟುವಟಿಕೆ ಹೇಳಿಕೊಡಲಾಗ್ತಾ ಇದೆ. ಇವತ್ತು ಪಾಲಕರು ಅವರವರ ಮನೆಯಲ್ಲಿ ಬೇಸಿಕ್ ಅಂಶಗಳನ್ನು ಮಕ್ಕಳಿಗೆ ಹೇಳಿಯೇ ಕೊಡ್ತಾರೆ. A B C D, rhymes, one two three ಹೇಳಿಕೊಡ್ತಾರೆ. ಆದರೆ ನಮ್ಮಲ್ಲಿ ವಿಭಿನ್ನ ರೀತಿಯ ಪಠ್ಯೇತರ ಚಟುವಟಿಕೆ ಹೊಂದಿದ್ದು, ಮಕ್ಕಳನ್ನ ಚುರುಕಾಗಿ ಸಮಾಜಕ್ಕೆ ಸ್ಪಂದಿಸುವ ನಿಟ್ಟಿನಲ್ಲಿ ತಯಾರು ಮಾಡುತ್ತೇವೆ ಎಂದು ತಿಳಿಸಿದರು.
ತಾಲಕಾಯ ಕಪಾಲಮಾಲಾಂಕಿತಶೇಖರಾಯ ದಿವ್ಯಾಂಬರಾಯ ಚ ದಿಗಂಬರಾಯ ನಮಃ ಶಿವಾಯ ಚ ನಮಃ ಶಿವಾಯ ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯ ಸತತಂ ನಮಃ. ನಮಃ ಪ್ರಕೃತಿಭದ್ರಾಯ ಲೇತಾ ಪ್ರಕಾಶಮಾನ್ ತ್ರಿವಿಕಾಂಚ ತಾನಿ ತಾನಿ ವಿಶತ ಪ್ರದಕ್ಷಿಣಾ ಪದೇ ಪದೇ ಪಾಪೋ ತಸ್ಮಾತ್ ಪ್ರಣಭಾವಿತ ರಕ್ಷ ರಕ್ಷ ಪರಮೇಶ್ವರಿ. ಎರಡು ಆವಾಹನ ನ ಜಾನಾಮಿ ನ ಜಾನಾಮಿ.
ಪೂರ ಬರಿ.
ಕಪಿತಜಂಬ ಫಲಚಾರುಭಕ್ಷಣಂ ಉಮಾಸುತಂ ಶೋಕ ವಿನಾಶ ಭವತು ಮೇ ಸದಾ ಬೋಲ್ ಸರಸ್ವತಿ ನಮಃ. ಅಲ್ಲಿ ಅಲ್ಲಿ ಒಂದು
Congratulations.
Okay, right.
Good boy. Thank you ಹೇಳು.
ಗುರು ಶಿಷ್ಯರ
Bye.
Wait wait, ಇಲ್ಲಿ ನೋಡ್ರಿ ತಂಗಿ, ಸ್ವಲ್ಪ ಈ ಕಡೆ ಬಾ. ಸರ್, ಇಲ್ಲಿ ನೋಡಿ.
ಇಲ್ಲಿ ಮಾರನೇ ಕಾಣುವಂತ.
ಮೇಡಮ್, ಇದರ್ದಿಗೆ.
So today first day ಇದೆ ನಮ್ಮ Little Bud International Pre School first day. ಈ ಒಕೇಶನಲ್ಲಿ we have done Akshara Abhyasam and Saraswati Puja program. Along with with that, we did a plantation drive. So Aksharabhyasam, as it is very important ನಮ್ಮ ಕಲ್ಚರಲ್ಲಿ as a first day and ದೇವರ ಆಶೀರ್ವಾದ ಇರಬೇಕು ಆ್ಯಂಡ್ ಸರಸ್ವತಿ ಆಶೀರ್ವಾದ ಇರಬೇಕು ಅಂತ we started this drive, and we also did a plantation drive. ನಮ್ದೊಂದು small effort towards mother nature. I believe ಭಾಳ ಯಂಗ್ ಏಜ್ಲಿಂದಾನೇ ಹುಡುಗರಲ್ಲಿ how important is plantation, how important is nature ಅಂತ ಗುರ್ತಿರಬೇಕು. ಅದ್ರಗೋಸ್ಕರ we made every kid, ನಮ್ಮ ಹತ್ರ ಅಡ್ಮಿಷನ್ಸ್ ಆಗಿನ ಪ್ರತಿಯೊಂದು ಪೇರೆಂಟ್ ಜೊತೆ ಬಂದು they have to sow a sapling, ಒಂದು ಟ್ರೀ ಹಚ್ಚಬೇಕು. ಆ್ಯಂಡ್ ಅದಕ್ಕೆ ಗ್ರೋ ಆಗೋಕ್ಕೆ ಎಷ್ಟು ಇಂಪಾರ್ಟೆಂಟ್ ಅದ್ರ ಕೇರ್, ನರ್ಚರ್ ಇದೆ, ಅದೇ ಥರ ಅವ್ರ ಜರ್ನಿನೂ ನಮ್ಮ ಹತ್ರ ಅದೇ ಥರ ಇರಲಿ, ಅವ್ರು ಹಾಗೆ ಬೆಳೀಲಿ ಅನ್ನೋದೊಂದು ಸಿಂಪಲ್ ಕಾನ್ಸೆಪ್ಟ್ಲಿಂದ we have started this, and I am really happy for the response which Bidar has given us, and that's it. ನಾವು ನೋಡೋದಾದರೆ we start from two point five ಇಲ್ಲಿಂದ ಸಿಕ್ಸ್ ಇಯರ್ಸ್ ತನಕ. So it's for play group, nursery, L K G and U K G ಅನ್ಬೋದು, and that's it. It's a play based learning school ಇದೆ, ಚೈಲ್ಡ್ ಲೆಡ್ ಕರಿಕ್ಯುಲಮ್ ಇದೆ ಏನೋ, and it's an U K based curriculum also. Here I could uh, promise you could see a tremendous uh, change in the child's uh, day to day uh, upbringing ಅಲ್ಲಿ, and uh, it's a basic effort. ಇಲ್ಲಿ ಬರೀ A B C D and one two three four rhymes ಅವೆಲ್ಲ ನೀವು ಆಲ್ರೆಡಿ you mothers ಎಲ್ಲ ಮನೇಲಿ ಮಾಡ್ತಾ ಇರ್ತಾರೆ. Just to give them a perfect start, kick start to the real ವರ್ಲ್ಡ್ಗೋಸ್ಕರ this has been initiated.